ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ತಾಲೂಕಿನ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆಯಡಿ ಕೆರೆಗಳಿಗೆ ನೀರು ತುಂಬಿಸಲು ನಿರ್ಮಿಸಲಾಗಿರುವ ಮೇಲ್ಸೇತುವೆಯಿಂದ ನೀರು ಸೋರಿಕೆ, ನೀರು ಮುಂದಿನ ಹಂತಕ್ಕೆ ಹೋಗದೆ ರೈತರ ಜಮೀನಿಗೆ ಬಿದ್ದು ಬೆಳೆ ನಷ್ಟ, ಕಳಪೆ ಕಾಮಗಾರಿ ಎಂದ ರೈತ ಸಂಘ. ಶೀಘ್ರ ಸರಿಪಡಿಸದಿದ್ದರೆ ಪ್ರತಿಭಟನೆಯ ಎಚ್ಚರಿಕೆ ಕೊಟ್ಟ ರೈತ ಸಂಘದ ಅಧ್ಯಕ್ಷ ರಾಮಚಂದ್ರ. ಮಠ ಮಾನ್ಯಗಳ ಪರಂಪರೆಯಿಂದ ಮಾತ್ರ ಸಂಸ್ಕೃತಿ, ಧರ್ಮ ಉಳಿಯಲು ಸಾಧ್ಯವೆಂದ ಬಾಳೆಹೊನ್ನೂರು ಮಠದ ರಂಭಾಪುರಿ ಶ್ರೀಗಳು. ತಾಲೂಕಿನ ನಾಗರನವಿಲೆಯಲ್ಲಿ ನಡೆದ ಅಡ್ಡಪಲ್ಲಕ್ಕಿ ಮಹೋತ್ಸವ ಸುವರ್ಣ ಪೂಜಾ ಮಂಟಪ ಸಮರ್ಪಣಾ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಳಿಕೆ.
ವಾರ್ತೆಗಳ ವಿವರ. ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆಯ ವ್ಯಾಪ್ತಿಯ ವಿರೂಪಾಕ್ಷಪುರ ಗ್ರಾಮದ ಬಳಿ ನೀರಿನ ಮೇಲ್ಸೇತುವೆಯ ಕಳಪೆ ಕಾಮಗಾರಿಯಿಂದಾಗಿ ಸೇತುವೆ ಸಂಪೂರ್ಣ ಬಿರುಕು ಬಿಟ್ಟಿದೆ. ಇದರಿಂದ ನುಗ್ಗೇಹಳ್ಳಿ ಕೆರೆಗೆ ನೀರು ಹರಿಸಲು ಸಮಸ್ಯೆಯಾಗಿದ್ದು, ಈ ಭಾಗದ ರೈತರ ಜಮೀನುಗಳಿಗೆ ಮೇಲ್ಸೇತುವೆಯ ಬಿರುಕು ಬಿಟ್ಟಿರುವ ಜಾಗದಿಂದ ನೀರು ಬೀಳುತ್ತಿರುವುದರಿಂದ ರೈತರ ಜಮೀನಿನಲ್ಲಿರುವ ಬೆಳೆಗಳು ಸಂಪೂರ್ಣ ಹಾಳಾಗಿವೆ. ಇದರಿಂದ ಉಂಟಾಗಿರುವ ಸಮಸ್ಯೆಯನ್ನ ಶೀಘ್ರ ಸರಿಪಡಿಸುವಂತೆ ರೈತ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಪ್ರತಿಭಟಿಸಿ ಒತ್ತಾಯಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ವ್ಯಾಪ್ತಿಯ ರೈತ ಏತ ನೀರಾವರಿ ಯೋಜನೆ ಕನಸಿನ ಯೋಜನೆಯಾಗಿದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಯೋಜನೆಗೆ ಸಂಪೂರ್ಣವಾಗಿ ಚಾಲನೆ ನೀಡಲಾಗಿತ್ತು. ಏತ ನೀರಾವರಿ ಯೋಜನೆ ವ್ಯಾಪ್ತಿಯ ಕಲ್ಕೆರೆ, ದೇವಿಗೆರೆ, ಚೌಡೇನಹಳ್ಳಿ, ಪಿ ದಾಸಾಪುರ, ಜಂಬೂರು, ಅಮಾನಿಕೆರೆ ಹಾಗೂ ನುಗ್ಗೇಹಳ್ಳಿ ಕೆರೆಗೆ ನೀರು ತುಂಬಿಸುವ ಯೋಜನೆಯಾಗಿದ್ದು, ಯೋಜನೆಯಲ್ಲಿ ನುಗ್ಗೇಹಳ್ಳಿ ಹಿರೇಕೆರೆ ಕೊನೆಯ ವ್ಯಾಪ್ತಿಗೆ ಬರಲಿದ್ದು, ಇದರಿಂದ ಅನೇಕ ಸಮಸ್ಯೆಗಳಿಂದ ಕೆರೆಗೆ ಸಮರ್ಪಕವಾಗಿ ಕಳೆದ ಎರಡು ವರ್ಷಗಳಿಂದ ನೀರನ್ನ ಹರಿಸಲಾಗದೆ ಸಂಪೂರ್ಣ ಕೆರೆ ತುಂಬುತ್ತಿಲ್ಲ. ಏತ ನೀರಾವರಿ ಯೋಜನೆ ವ್ಯಾಪ್ತಿಯ ವಿರೂಪಾಕ್ಷಪುರ ಗ್ರಾಮದ ಬಳಿ ನೀರಿನ ಮೇಲ್ಸೇತುವೆ ತೊಟ್ಟಿಯು ಅನೇಕ ಕಡೆಗಳಲ್ಲಿ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದ್ದು, ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸೋರಿಕೆಯಾಗಿ ಈ ಭಾಗದ ಮೂವತ್ತಕ್ಕೂ ಹೆಚ್ಚಿನ ರೈತರ ತೋಟಗಳಿಗೆ ನೀರು ಹರಿಯುವುದರಿಂದ ಶಿಥಿಲಗೊಂಡು ತೆಂಗಿನ ಫಸಲು ಸಂಪೂರ್ಣವಾಗಿ ಹಾಳಾಗಿದೆ. ಕಳೆದ ಮೂರು ವರ್ಷಗಳಿಂದ ಈ ಸಮಸ್ಯೆ ಇದ್ದರೂ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ದೂರು ನೀಡಿದ್ದರೂ ಸಮಸ್ಯೆ ಬಗೆಹರಿಸುತ್ತಿಲ್ಲ. ಇತ್ತ ಮುಂಬರುವ ದಿನಗಳಲ್ಲಿ ನುಗ್ಗೇಹಳ್ಳಿ ಕೆರೆಗೆ ನೀರು ಹರಿಸಲು ಸಾಧ್ಯವಾಗುತ್ತಿಲ್ಲ. ಈ ಬಗ್ಗೆ ಕ್ಷೇತ್ರದ ಶಾಸಕರು ಶೀಘ್ರ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಬಗೆಹರಿಸುವಂತೆ ತಾಲೂಕು ರೈತ ಸಂಘದ ಅಧ್ಯಕ್ಷ ರಾಮಚಂದ್ರ ಒತ್ತಾಯಿಸಿದರು. ಹೋಬಳಿ ರೈತ ಸಂಘದ ಅಧ್ಯಕ್ಷ ಸೋಮಶೇಖರಯ್ಯ ಮಾತನಾಡಿ, ಅನೇಕ ವರ್ಷಗಳಿಂದ ಸಮಸ್ಯೆ ಇದೆ. ಕಳೆದ ವರ್ಷದಿಂದ ಮೇಲ್ಸೇತುವೆಯ ನೀರಿನ ತೊಟ್ಟಿ ಹೆಚ್ಚಿನ ಪ್ರಮಾಣದಲ್ಲಿ ಬಿರುಕು ಬಿಟ್ಟಿರುವುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕೆಳಗೆ ಬೀಳುತ್ತಿದೆ.
ಇದರಿಂದ ಈ ಭಾಗದ ಜನರ ರೈತರ ಜಮೀನುಗಳಿಗೆ ನೀರು ನುಗ್ಗುವುದರಿಂದ ರೈತರಿಗೆ ಹೆಚ್ಚಿನ ನಷ್ಟವಾಗುತ್ತಿದೆ. ಇಲಾಖೆಯಿಂದ ಈ ಪ್ರದೇಶವನ್ನ ಮುಳುಗಡೆ ಪ್ರದೇಶವೆಂದು ಘೋಷಣೆ ಮಾಡಿ ರೈತರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದರು. ಈ ಬಗ್ಗೆ ಕಾವೇರಿ ನೀರಾವರಿ ನಿಗಮದ ಚನ್ನರಾಯಪಟ್ಟಣ ವಿಭಾಗದ ಎಇ ಮಂಜುನಾಥ್ ಮಾಹಿತಿ ನೀಡಿ, ಈಗಾಗಲೇ ದುರಸ್ತಿ ಕಾರ್ಯ ಕೈಗೊಳ್ಳಲು ಸೂಚನೆ ನೀಡಲಾಗಿದ್ದು, ಸದ್ಯದಲ್ಲೇ ಕಾಮಗಾರಿಯನ್ನು ಆರಂಭಿಸಿ ಬಿರುಕು ಬಿಟ್ಟಿರುವ ಜಾಗವನ್ನು ದುರಸ್ತಿಗೊಳಿಸಿದ ನಂತರ ನುಗ್ಗೇಹಳ್ಳಿ ಕೆರೆಗೆ ನೀರು ಹರಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆಯಾಗದಂತೆ ಹೆಚ್ಚಿನ ಜಾಗ್ರತೆ ವಹಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡ ಸಂತಿ ಶಿವರಾಜಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಆರ್ ಧನಂಜಯ್, ಮಾಜಿ ಸದಸ್ಯ ಯಲ್ಲಪ್ಪ, ಗ್ರಾಮಸ್ಥರಾದ ನಂಜುಂಡಣ್ಣ, ವಿಆರ್ ರವಿ, ನಾಗರಾಜ್, ನರಸಿಂಹಯ್ಯ, ರಾಮಕೃಷ್ಣ, ಗವಿ ಕೃಷ್ಣಮೂರ್ತಿ, ವಿಎಸ್ ರಾಜ್ಕುಮಾರ್, ಮಂಜು ಸೇರಿದಂತೆ ಇತರರು ಹಾಜರಿದ್ದರು.
ಹೋಬಳಿಗೆ ಸೇರಿದಂತ ಏತ ನೀರಾವರಿ ಬಾಗೂರಿಂದ ಏತ ನೀರಾವರಿನ ನಮ್ಮ ನುಗ್ಗೇಳಿ ಕೆರೆಗೆ, ಹಿರೇಕೆರೆಗೆ ಏತ ನೀರಾವರಿಯಿಂದ ನೀರನ್ನು ಬಿಡಕ್ಕೆ ಅಂತ ರೆಡಿ ಮಾಡಿದ್ರು. ಆದ್ರೆ ಹಿಂದೆ ರೆಡಿ ಮಾಡಿದಂತ ಬ್ರಿಡ್ಜು ಈ ದಿವಸ ಅಲ್ಲೆಲ್ಲಲ್ಲೇ ಏನು ಇದು ಕೊಟ್ಟಿದ್ದಾರೆ, ಪಿಲ್ಲರ್ ಕೊಟ್ಟಿದ್ದಾರೋ ಆ ಪಿಲ್ಲರ್ ಹತ್ರ ಒಡೆದೋಗಿ ಒಡೆದೋಗಿ ನೀರೆಲ್ಲ ಇಲ್ಲೇ ಹೋಗ್ತಾ ಇದೆ. ಆದ್ರೆ ನುಗ್ಗೇಳಿ ಕೆರೆಗೆ ನೀರು ಹೋಗ್ತಾ ಇಲ್ಲ. ನುಗ್ಗೇಳಿ ಕೆರೆ ಅಂತ ಹೆಸರು ಮಾತ್ರ ತೋರಿಸಿದ್ದಾರೆ, ಅಷ್ಟು ಬಿಟ್ರೆ ನುಗ್ಗೇಳಿ ಕೆರೆಗೆ ನೀರು ಹೋಗಂತ ಸೂಕ್ತವಾದ ಕೆಲಸಗಳು ಮಾಡಿಲ್ಲ. ಈ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ಮಾಡೋರು ತಪ್ಪ ಗೊತ್ತಿಲ್ಲ, ಇಲ್ಲ ಅಧಿಕಾರಿಗಳು ತಪ್ಪ ಗೊತ್ತಿಲ್ಲ. ಅಧಿಕಾರಿಗಳು ಲಂಚಕ್ಕೋಸ್ಕರ ಈ ತರ ಮಾಡಿಸೋರು, ಇಲ್ಲ ಕಾಂಟ್ರಾಕ್ಟ್ ದುಡ್ಡಕ್ಕೋಸ್ಕರ ಈ ತರ ಮಾಡಿದ್ನೋ ಗೊತ್ತಿಲ್ಲ. ಇವತ್ತು ಅವ್ರು ಮಾಡಿ ಅವ್ರು ದುಡ್ಡು ಮಾಡ್ಕೊಂಡು, ಅಧಿಕಾರಿಗಳು ದುಡ್ಡು ತಿನ್ಕೊಂಡು, ಕಾಂಟ್ರಾಕ್ಟರ್ ದುಡ್ಡು ತಿನ್ಕೊಂಡು ಅವ್ರವ್ರ ಮನೆಗೆ ಹೋಗಿದ್ದಾರೆ. ಇವತ್ತು ಈ ಭಾಗದ ರೈತರಿಗೆ ಬಹಳ ತೊಂದರೆ ಆಗ್ತಿದೆ. ಈ ಭಾಗದ ರೈತರಲ್ಲಿ ಇಪ್ಪತ್ತೈದು ಎಕರೆ ಜಮೀನಿಗೆ ನೀರು ತುಂಬ್ಕೊತಾ ಇರ್ತಿದ್ದು ಈ ತರ ಬಂದ್ ಬಂದ್ ಬಂದು ಇಲ್ಲಿ ತೆಂಗಿನ ಫಸಲು ಎಲ್ಲ ಬರ್ದಂಗೆ ಹಾಳಾಗಿದೆ. ಇಪ್ಪತ್ತೈದು ಒಂದು ಫ್ಯಾಮಿಲಿಗೆ ತೊಂದರೆ ಆಗಿದೆ. ಅದು ಈ ತರ ಆಗಿದೆ. ಬನ್ನಿ ಬಂದ್ ನೋಡ್ ಬನ್ನಿ ಅಂತ ಕರೆದ್ರು ಅವರು ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ಯಾಕೆ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಅಂದ್ರೆ, ಹೊಸ ಕಾಮಗಾರಿ ಇದ್ರೆ ದುಡ್ಡು ಬರುತ್ತೆ, ಲಂಚ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಓಡಾಕ್ ಓಡಾಕ್ತಿದ್ರು ಅಲ್ಲಿಗೆ. ಇದು ಹಳೆ ಕಾಮಗಾರಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿದ ಲೋಪ ಈಗ ಕಡ್ ಗೊತ್ತಾಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬರ್ತಾ ಇಲ್ಲ ಅವ್ರ ಅಧಿಕಾರಿಗಳು. ಈ ಭ್ರಷ್ಟ ಅಧಿಕಾರಿಗಳಿಂದ ಈ ರೀತಿ ಆಗಿದೆ ಇದು. ಇವ್ರು ಫಸ್ಟು ನಮಗ್ ಬಂದು ರೆಡಿ ಮಾಡ್ಲಿಲ್ಲ ಅಂದ್ರೆ ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ನಾವು ಸ್ಟ್ರೈಕ್ ಮಾಡ್ಬೇಕಾಗತ್ತೆ. ಹೋರಾಟ ಮಾಡಿ ಇವ್ರನ್ನ ನಾವ್ ಇಲ್ಲಿಂದ ಇವ್ರ ಕೆಟ್ಟ ಚೂ ಚೀಮಾರಿ ಹಾಕ್ಬೇಕಾಗತ್ತೆ. ಈ ಭಾಗದ ರೈತರ ಸೇರ್ಕೊಂಡು ಇವ್ರ ಮೇಲೆ ಚೀಮಾರಿ ಹಾಕ್ಬೇಕಾಗತ್ತಾವು. ಅದರಿಂದ ಎಚ್ಚೆತ್ಕೊಂಡು ಇವತ್ತೇನೆ ಈ ಅಧಿಕಾರಿಗಳು ಬಂದು ಈ ಬ್ರಿಡ್ಜ್ಗಳು ನಾವಂತೂ ಮುಂದಕ್ಕೆ ಕ್ರಮ ಏನ್ ತಗೋಬೇಕು ಅಂತ ನಾವು ವಿಧಾನಸೌಧಕ್ಕೆ ಹೋಗಕ್ಕೂ ರೆಡಿ ಇದೀವಿ. ಆದ್ರೆ ನೀವು ಗಮನ ಹರಿಸಿ ಅಧಿಕಾರಿಗಳನ್ನ ಈ ಜಾಗ ಕಳಿಸಿ, ಏನಪ್ಪ ಯಾಕಪ್ಪ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಹೇಳಿ ನೀವು ಅವ್ರಿಗೆ ಬುದ್ಧಿ ಹೇಳಿ ಈ ಕೆಲಸ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದೀವಿ.
ನಮ್ಮ ತೋಟದೊಳಗೆ ಹೋಗ್ತಾ ಇರ್ತದೆ. ಇದು ಜಂಬೂರ್ ಕೆರೆಗೆ ಹೋಗುತ್ತೆ ಹೊರತು ಇದು ಕಾ ಇದಕ್ಕೂ ಹೋಗಲ್ಲ, ನುಗ್ಗೇಳಿ ಕೆರೆ ಹಿರೇಕೆರೆಗೂ ಹೋಗಲ್ಲ.
ಕೇಳಿ ಕೆರೆಗೆ
ಸರಿಯಾಗಿ ರೀತಿ ಅರ್ಧ ನೀರು ಅಲ್ಲಿಗೆ ಹೋಗುತ್ತೆ, ಅರ್ಧ ನೀರು ಹಿಂಗೆ ಹೋಗುತ್ತೆ.
ಕೇಳಿ ಕೆರೆಗೆ ಹೋಗಲ್ಲ.
ಈ ರೀತಿ ಅನೇಕ ರೀತಿ ನಮಗೆ ತೊಂದರೆ ಮಾಡಿ ಈಗ ಪೂರ್ತಿ ನೀರು ಬರ್ದಂಗೆ ಆಗಿ ಪೂರ್ತಿ ಬ್ರಿಡ್ಜೆಲ್ಲ ಒಡೆದೋಗಿ ಎಲ್ಲ ಸೀಳ್ ಬಿಟ್ಕೊಂಡವೆ. ಬಂದು ಪ್ರತ್ಯಕ್ಷ ಹಲವಾರು ಸರಿ ಹೇಮಾವತಿ ಆಫೀಸ್ ಹೋಗಿ ಅವ್ರು ಕರ್ಕೊಂಬ ತೋರಿಸಿದೀವಿ. ಆಯ್ತು ಮಾಡ್ತೀವಿ ಅಂತಾರೆ, ನೀರು ಬರೋ ಟೈಮ್ ಮಾಡ್ತಾರೆ, ನಿಲ್ಲಿಸ್ತಾರೆ. ಮತ್ತು ನೀರೆಲ್ಲ ಮುಗ್ದೋದ್ ಟೈಮೇ ಮುಗ್ದೋಯ್ತು ಅಂತಾರೆ. ನೀರು ಕೆರೆಗೂ ಹೊಡಿಯಂಗಿಲ್ಲ, ಬ್ರಿಡ್ಜು ಆಗಂಗಿಲ್ಲ, ರೈತರು ಉದ್ಧಾರ ಆಗಂಗಿಲ್ಲ. ಇದ್ರ ಸರ್ವನಾಶ ಮಾಡಾಕ್ಯಾರೆ ರೈತರು ರೈತರನ್ನ. ಇದ್ರ ಈ ರೀತಿ ಮಾಡಿದ್ರಿಂದ ಹಲವಾರು ಸರಿ ತಿಳಿಸಿ ಎಲ್ಲ ವಿಚಾರ ಮಾಡಿದ್ರು ಸಹ ಇದು ಗಮನಕ್ಕೆ ತಗೊಂಡಿಲ್ಲ. ಈಗ ನೀರು ಬರ್ತಾ ಐತೆ, ನೀರು ಅರ್ಧ ಅರ್ಧ ನೀರು ಇಲ್ಲೇ ಹೋಯ್ತಾ ಐತೆ.
ಮಠ ಮಾನ್ಯಗಳ ಪರಂಪರೆಯಿಂದ ಮಾತ್ರ ಸಂಸ್ಕೃತಿ, ಧರ್ಮ ಬೆಳೆಯುವುದರೊಂದಿಗೆ ಮನುಷ್ಯರಲ್ಲಿ ಸನ್ಮಾರ್ಗದ ಗುಣಗಳನ್ನು ಬೆಳೆಸಿದೆ. ಆದ್ದರಿಂದ ಜನಸಾಮಾನ್ಯರು ಮಠಮಾನ್ಯಗಳ ಸಂಪರ್ಕಕ್ಕೆ ಬಂದು ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯುವಂತಾಗಬೇಕೆಂದು ಬಾಳೆಹೊನ್ನೂರು ಮಠದ ರಂಭಾಪುರಿ ಜಗದ್ಗುರುಗಳು ಹೇಳಿದರು.
ತಾಲೂಕಿನ ಬಾಗೂರು ಹೋಬಳಿಯ ನಾಗರನವಿಲೆ ಗ್ರಾಮದಲ್ಲಿ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನದ ವತಿಯಿಂದ ಅಡ್ಡಪಲ್ಲಕ್ಕಿ ಮಹೋತ್ಸವ ಸುವರ್ಣ ಪೂಜಾ ಮಂಟಪ ಸಮರ್ಪಣಾ ಧಾರ್ಮಿಕ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀಗಳು, ಜಗತ್ತಿನಲ್ಲಿ ದೇವರ ಅನುಗ್ರಹವಿಲ್ಲದೆ ಏನೂ ನಡೆಯಲು ಸಾಧ್ಯವಿಲ್ಲ ಎಂಬುದನ್ನು ಮನುಷ್ಯ ಅರ್ಥ ಮಾಡಿಕೊಳ್ಳಬೇಕು. ಜಗತ್ತಿನಲ್ಲಿ ವಿಜ್ಞಾನ ಬೆಳೆದಂತೆ ಮನುಷ್ಯನ ಮನಸ್ಥಿತಿಯು ಬದಲಾಗುತ್ತಿದೆ. ತಾನು ನಡೆದು ಬಂದ ಪರಂಪರೆಯನ್ನ ಮರೆಯುತ್ತಿರುವ ಪರಿಣಾಮದಿಂದಲೇ ಪ್ರಕೃತಿಯಲ್ಲಿ ಹಲವು ಬದಲಾವಣೆಗಳಾಗಿ ಅವಘಡಗಳು ಹೆಚ್ಚಾಗಲು ಕಾರಣವಾಗಿದೆ ಎಂದರು. ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಜಗದ್ಗುರು ವೀರ ಸಿಂಹಾಸನ ಪೀಠವು ಹಲವು ವರ್ಷಗಳ ದಿನನಿತ್ಯದ ಪೂಜೆಯ ಬಳಕೆಯಿಂದ ಹೆಚ್ಚು ಶಿಥಿಲಗೊಂಡಿತ್ತು. ಅದನ್ನು ಪುನರ್ನವೀಕರಣ ಮಾಡಲು ನವಿಲೆ ಗ್ರಾಮದ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ಮುಂದೆ ಬಂದು ಬಹಳ ಅದ್ಭುತವಾಗಿ ಸುವರ್ಣ ಪೂಜಾ ಮಂಟಪವನ್ನ ಚಿನ್ನದ ಲೇಪಿತದಿಂದ ನವೀಕರಣ ಮಾಡಿದ್ದಾರೆ. ಪ್ರತಿಷ್ಠಾನದ ಕೆಲಸವನ್ನ ಶ್ರೀಮಠ ಎಂದಿಗೂ ಮರೆಯುವುದಿಲ್ಲ. ನವಿಲೆ ನಾಗೇಶ್ವರ ಕ್ಷೇತ್ರ ಕೆಲವು ಭಾರತ ದೇಶವಲ್ಲದೆ ವಿಶ್ವಮಟ್ಟದಲ್ಲಿ ಹೆಚ್ಚಿನ ಪ್ರಸಿದ್ಧಿ ಹೊಂದಲಿ ಎಂದು ಹಾರೈಸಿದರು.
ಶಾಸಕರನ್ನ ಕಾಣೋದು ಬಹಳ ಅಪರೂಪ. ಈ ಭಾಗದಲ್ಲಿ ಜಾತ್ಯತೀತವಾಗಿ ಎಲ್ಲ ವರ್ಗದ ಜನರ ಭಾವನೆಗಳಿಗೆ ಸ್ಪಂದಿಸಿ ಅಭಿವೃದ್ಧಿ ಕಾರ್ಯಗಳನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅಂಥವರನ್ನ ಶಾಸಕರನ್ನಾಗಿ ಪಡೆದಂತ ಈ ತಾಲೂಕಿನ ಜನ ನಿಜವಾಗಲೂ ಸೌಭಾಗ್ಯವಂತರು ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ನಮಗಂತೂ ಬಹಳ ಸಂತೋಷವನ್ನ ಉಂಟು ಮಾಡಿತು. ಬಹುಶಃ ಅವರ ಅಧ್ಯಕ್ಷರಾದ ನಂತರ ಆಣತಿ ಸಮಾರಂಭದಲ್ಲಿನೂ ಕೂಡ ಅವರು ಪಾಲ್ಗೊಂಡಿದ್ರು. ಇನ್ನೊಂದು ಕಡೆ ಆಲೂರಿನಲ್ಲಿ ನಡೆದಂಥ ಸಮಾರಂಭದಲ್ಲಿಯೂ ಕೂಡ ಪಾಲ್ಗೊಂಡಿದ್ರು. ಬಹುಶಃ ಅವರ ಅಧಿಕಾರದ ಅವಧಿಯಲ್ಲಿ ಇಡೀ ಹಾಸನ ಜಿಲ್ಲೆಯಾದ್ಯಂತ ರಂಭಾಪುರಿ ಜಗದ್ಗುರುವರು ಎಲ್ಲೆಲ್ಲಿ ದಯಮಾಡಿಸ್ತಾರೋ ಅಲ್ಲೆಲ್ಲ ಎನ್ ಪರಮೇಶ್ವರ್ ಅವರು ಪಾಲ್ಗೊಂಡು ತಮ್ಮ ಭಕ್ತಿ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇರುವುದನ್ನು ನೋಡಿ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತು ಅವರ ತವರೂರಾದಂಥ ನಾಗರ ನವಿಲಿಗೆ ಬಂದದ್ದು ಜಗದೊಳಗೆ ಎಷ್ಟು ಹರ್ಷವಾಗಿದೆ, ಅದರ ಎರಡು ಪಟ್ಟು ಹರ್ಷ ಇವತ್ತು ಪರಮೇಶ್ವರ್ ಅವರಿಗೆ ಆಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಬಹುಶಃ ನಮ್ಮ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನದ ಪವನ್ ಕುಮಾರ್ ಸಿದ್ದೇಶ್ವರ ಶಾಸ್ತ್ರಿಗಳು ಇನ್ನಿತರ ಅವರ ಆಪ್ತ ವಲಯ, ಅವರು ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ಅನ್ನುವಂಥದ್ದು ಸದ್ದು ಗದ್ದಲವಿಲ್ಲದೆ ಸಾಧನೆಯನ್ನು ಮಾಡಿದಂಥ ಜೀವಗಳವರು. ಬಹುಶಃ ತುಮಕೂರು ಜಿಲ್ಲಾ ಕೇಂದ್ರದಲ್ಲಿ.
ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ನವಿಲಿ ನಾಗೇಶ್ವರ ಕ್ಷೇತ್ರದಲ್ಲಿ ಬರುವ ಭಕ್ತರ ಅನುಕೂಲಕ್ಕಾಗಿ ಪ್ರಮುಖ ನಾಲ್ಕು ರಸ್ತೆಗಳ ಅಭಿವೃದ್ಧಿಗೂ ಆದ್ಯತೆ ನೀಡಲಾಗಿದೆ. ಜೊತೆಗೆ ಹೆಚ್ಚಿನ ಬಸ್ ವ್ಯವಸ್ಥೆ ಮತ್ತು ಪ್ರತಿನಿತ್ಯ ಅನ್ನದಾಸೋಹವನ್ನು ನಡೆಸಲಾಗುತ್ತಿದೆ. ದೇವಾಲಯದ ಮುಂಭಾಗ ಈ ಭಾಗದಲ್ಲಿ ಶುಭ ಕಾರ್ಯಗಳನ್ನು ನಡೆಸಲು ನೂತನ ಕಲ್ಯಾಣ ಮಂಟಪವನ್ನು ಸುಮಾರು ಐದು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು, ಲೋಕಾರ್ಪಣೆಯನ್ನ ಪರಮಪೂಜ್ಯ ರಂಭಾಪುರಿ ಜಗದ್ಗುರುಗಳಿಂದ ನೆರವೇರಿಸಲಾಗುತ್ತಿದೆ ಎಂದರು.
ಸಂದರ್ಭದಲ್ಲಿ ಎಲ್ಲ ಸಹಸ್ರಾರು ಭಕ್ತಾದಿಗಳು ಇವತ್ತು ನವಿಲೆ ನಾಗೇಶ್ವರ ಸ್ವಾಮಿಯ ಸನ್ನಿಧಿಯಿಂದ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಆ ಒಂದು ಸಂದರ್ಭವನ್ನು ಕಣ್ತುಂಬಿಕೊಳ್ಳುವಂತ ಅವಕಾಶ ನಮ್ಮದಾಗಿತ್ತು. ನಾವು ಕೂಡ ಆ ಒಂದು ಅಡ್ಡಪಲ್ಲಕ್ಕಿನಲ್ಲಿ ಹೆಗಲು ಹೆಗಲು ಕೊಡುವ ಒಂದು ಅವಕಾಶ ಸಿಕ್ಕಿದ್ದು ಕೂಡ ನಮ್ಮ ಜೀವನದ ಪುಣ್ಯವಾದಂಥ ದಿವಸ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಅಲ್ಲಿಂದ ಬಂದ ಮೇಲೆ ಎಲ್ಲ ಪಾದಪೂಜಾ ಕಾರ್ಯಕ್ರಮವನ್ನು ಕೂಡ ವಿಶೇಷವಾಗಿ ಜರುಗಿದಂಥದ್ದು ನಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸಂತೋಷವನ್ನ ತಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಪರಮ ಪೂಜ್ಯರ ಒಂದು ಪರಮ ಪೂಜ್ಯರ ಆಶೀರ್ವಾದದಿಂದ ಇವತ್ತು ಧರ್ಮ ಸಂದೇಶ ಇವತ್ತು ನಾಡಿಗೆ ಸಿಗುವಂತದ್ದಾಗಿದೆ. ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ ಯಾವ್ದಾರು ಪ್ರಪಂಚದಲ್ಲಿ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಪರಮ ಪೂಜ್ಯರ ಆಶೀರ್ವಾದದಿಂದ ಧರ್ಮದ ಉಳಿವಿಗೆ ಇವತ್ತು ಆದ್ಯತೆ ಇವತ್ತು ಸಿಗುದ್ರ ಮೂಲಕ ಇದು ನಮ್ಮ ಧರ್ಮ ಸಂದೇಶ ಇವತ್ತು ಕೇವಲ ರಾಜ್ಯಕ್ಕಲ್ಲ, ರಾಷ್ಟ್ರಕ್ಕಲ್ಲ, ಪ್ರಪಂಚಕ್ಕೆ ಇವತ್ತು ಸಾರುವಂಥದ್ದಕ್ಕೆ ಅವಕಾಶ ಆಗಿರುವಂಥದ್ದು ಕೂಡ ಒಂದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ನಾನು ವಿಶೇಷವಾಗಿ ಭಾವಿಸಿ, ಇವತ್ತು ಪೂಜ್ಯರ ಆಶೀರ್ವಾದದಿಂದ ಇವತ್ತು ಸರ್ವರ ಒಂದು ಬೇಡಿಕೆಗಳು ಫಲಪ್ರದವಾಗಿ ಈಡೇರ್ತಕ್ಕಂಥದ್ದಕ್ಕೆ ಇವತ್ತು ವಿಶೇಷವಾಗಿ ಅವಕಾಶ ಆಗಿದೆ. ಪರಮ ಪೂಜ್ಯರು ಶ್ರೀ ರಂಭಾಪುರಿಯ ಒಂದು ಕ್ಷೇತ್ರದ ಪೂಜ್ಯರು ಇವತ್ತು ಸಮಾಜದ ಒಂದು ಉನ್ನತಿಗೋಸ್ಕರ, ಧರ್ಮದ ಉನ್ನತಿಗೋಸ್ಕರ ಇವತ್ತು ನಮಗೆ ದೊಡ್ಡ ಧಾರ್ಮಿಕ ಶಕ್ತಿಯಾಗಿ ದೇವರ ಸ್ವರೂಪದಲ್ಲಿ ಇರುವುದ್ರ ಮೂಲಕ ಈ ಧರ್ಮ ರಕ್ಷಣೆಗೆ ಇವತ್ತು ವಿಶೇಷವಾಗಿ ಅವಕಾಶ ಆಗಿದೆ ಅಂತಕ್ಕಂಥ ಮಾತು.
ಇನ್ನು ಗೌರಿಗದ್ದೆ ಚಿಕ್ಕಮಗಳೂರು ಅವಧೂತ ಆಶ್ರಮದ ವಿನಯ್ ಗುರೂಜಿ ಮಾತನಾಡಿ, ನಾನು ಬಾಳೆಹೊನ್ನೂರು ಮಠದ ಪರಮ ಭಕ್ತನಾಗಿದ್ದು ಜಗದ್ಗುರುಗಳ ಆಶೀರ್ವಾದದಿಂದ ಸಮಾಜಮುಖಿ ಕೆಲಸಗಳಲ್ಲಿ ಹೆಚ್ಚು ತೊಡಗಿಕೊಂಡು ಕಾರ್ಯನಿರ್ವಹಿಸುತ್ತಿದ್ದೇನೆ. ದೇವರನ್ನ ಪರಿಪೂರ್ಣವಾಗಿ ಭಕ್ತಿಯಿಂದ ಪೂಜಿಸಿದರೆ ಮಾತ್ರ ಅವನಲ್ಲಿ ಏನಾದರೂ ನಿರೀಕ್ಷೆ ಮಾಡಲು ಸಾಧ್ಯ. ನವಿಲಿ ನಾಗೇಶ್ವರ ಕ್ಷೇತ್ರಕ್ಕೆ ಹೆಚ್ಚಿನ ಶಕ್ತಿ ಇದ್ದು, ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯಕ್ಕೂ ನವಿಲಿ ನಾಗೇಶ್ವರ ದೇವಾಲಯಕ್ಕೂ ಧಾರ್ಮಿಕವಾಗಿ ಇತಿಹಾಸವಿದೆ. ಆದರೆ ಇದು ಎಲ್ಲರಿಗೂ ತಿಳಿದಿಲ್ಲ. ಶಿವನ ಅನುಗ್ರಹವಿಲ್ಲದೆ ಜಗತ್ತಿನಲ್ಲಿ ಏನೂ ನಡೆಯಲು ಸಾಧ್ಯವಿಲ್ಲವೆಂದರು.
ಶಿವ ಖಂಡಿತ ಸಿಗ್ತಾನೆ. ಈ ಪಂಢರಪುರ ಆಗಿದ್ದ ಹಾಗೆ ಪಂಡ್ರಾಪುರದಲ್ಲಿ ಅವ ಅಪ್ಪ ಅಮ್ಮನ ಸೇವೆ ಮಾಡ್ತಿದ್ದ.
ಅಪ್ಪ ಅಮ್ಮನ ಸೇವೆಗೆ ಒಲಿದು ಬಂದ. ಶಿವಪುರಾಣ ತೆಗೆದ್ರೆ ಇಂಥದ್ದು ನೂರೈವತ್ತು ಇನ್ಸಿಡೆಂಟ್ ಉಂಟು ಅಲ್ವಾ? ಹಾಗಾಗಿ ನಾವೆಲ್ಲ ನಮ್ಮ ಕಣ್ಣಲ್ಲಿ ಈ ನನ್ ಸುಮಾರು ಸೈನ್ಸ್ ಸೈನ್ಸ್ ಇರೋರು ಸುಮಾರು ಜನ ಇದ್ದೀರಿ. ನಾ ಮೊನ್ನೆ ಯಾರಿಗೋ ಕೇಳಿದೆ ಬೆಂಗಳೂರಲ್ಲಿ, ರಂಭಾಪುರಿ ಮಠದಲ್ಲೊಂದು ಕಂಬದಲ್ಲೊಂದು ನಂದಿ ಬೆಳೀತಾ ಇದೆ, ರುದ್ರಮುನಿ ಗುರುಗಳು ಬರೆದ ನಂದಿ ಅಂದ್ಕೊಳ್ತೀವಿ. ಆ ಆ ನಂದಿ ಬೆಳೀತಾ ಇದೆ, ಅದು ಯಾವುದರಿಂದ ಬೆಳೀತಿದೆ ಅಂತ ಒಂದು ಕಂಡುಹಿಡೀರಿ. ಕೈಲಾಸ ಎಲ್ಲ ಮತ್ತೆ ಹುಡ್ಕೋಣ, ಫಸ್ಟ್ ನಂದಿಯನ್ನು ಹುಡುಕಿ. ಸೈನ್ಸ್ ಇಲ್ಲಲ್ಲ, ನಮ್ಮ ದೇಹದಲ್ಲಿ ಒಂದು ಹನಿ ರಕ್ತ ನಮಗೆ ರೆಡಿ ಮಾಡ್ಲಿಕ್ಕಾಗಿಲ್ಲ. ನಮ್ದೆಲ್ಲ ದೊಡ್ಡ ದೊಡ್ಡ ಕಮೆಂಟ್ ಉಂಟು ಈಗ ಸ್ವಲ್ಪ ಓದಿದ ಮೇಲೆ, ದೇವರೆಲ್ಲಿದ್ದಾನೆ, ಗುರುಗಳಿಗೆ ಯಾಕೆ ನಮಸ್ಕಾರ ಮಾಡಬೇಕು, ಅವ್ರಿಗೆ ಯಾಕೆ ಪೂಜೆ ಮಾಡಬೇಕು, ಇದೆಲ್ಲ ಉಂಟು ಈಗಿನ ಕಾಲಘಟ್ಟದಲ್ಲಿ ಪ್ರಚಲಿತ ಕಮೆಂಟ್ಗಳು. ನಮ್ದೊಂದೇ ಪ್ರಶ್ನೆ ಅವರಿಗೆ, ಇಷ್ಟು ಮೆಡಿಕಲ್ ಸೈನ್ಸ್ ಮುಂದುವರೆದಿದೆಯಲ್ಲ, ನಿಮ್ಮ ದೇಹದಲ್ಲೇ ಇರೋ ಒಂದು ಹನಿ ರಕ್ತವನ್ನು ನಾವಿವತ್ತೂ ರೆಡಿ ಮಾಡ್ಲಿಕ್ಕಾಗಿಲ್ಲ. ಇಡೀ ಜಗತ್ತನ್ನೇ ಇಂಥ ರಕ್ತದ ಇಂಥದ್ದು ಹದಿನಾಲ್ಕು ಭುವನ ರೆಡಿ ಮಾಡಿ ಪದ್ಮಾಸನದಲ್ಲಿ ಕೂತ ಶಿವನನ್ನು ಹೇಗೆ ಮೆಷರ್ ಮಾಡಿದ್ರಿ? ಆ ಶಿವತತ್ವವನ್ನು ತಿಳಿಬೇಕು ಅಂದ್ರೆ ಅದು ಗುರುತತ್ವದಿಂದ ಮಾತ್ರ ಸಾಧ್ಯ. ಇವತ್ತು ನಾಗರ ನವಿಲೆ ಪಾಪ ಹುಡುಗರು ಮೂರು ವರ್ಷದಿಂದ ನಂಗೆ ಹೇಳ್ತಾ ಇದ್ರು ಇವರೆಲ್ಲ. ನಾನು ಮೊನ್ನೆ.
ನೊಣವಿನಕೆರೆ ಕಾಡುಸಿದ್ದೇಶ್ವರ ಮಠದ ಡಾಕ್ಟರ್ ಕರಿ ವೃಷಭದೇಶಿ ಕೇಂದ್ರ ಶಿವಯೋಗೇಶ್ವರ ಸ್ವಾಮೀಜಿ ಮಾತನಾಡಿ, ಬಾಳೆಹೊನ್ನೂರು ರಂಭಾಪುರಿ ಮಠಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಶ್ರೀಮಠದ ಪೀಠಾಧ್ಯಕ್ಷರ ಧರ್ಮಜಾಗೃತಿ ಕಾರ್ಯಕ್ರಮಗಳು ಜನರಲ್ಲಿ ಭಕ್ತಿ ಭಾವನೆಗಳನ್ನು ಹೆಚ್ಚಿಸುವ ಕೆಲಸವನ್ನು ಮಾಡುತ್ತಿವೆ. ಚನ್ನರಾಯಪಟ್ಟಣ ಕೇಂದ್ರ ಸ್ಥಾನದಲ್ಲಿ ವೀರಶೈವ ಲಿಂಗಾಯತ ಜನಾಂಗದ ಇದಕ್ಕೆ ಸೇರಿರುವ ಜಾಗವಿದ್ದು, ಶ್ರೀ ಕಾಡುಸಿದ್ದೇಶ್ವರ ಹಾಗೂ ಬಸವಣ್ಣನವರ ದೇವತೆಗಳು ಶಿಥಿಲಗೊಂಡಿದ್ದು, ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಕೆಲಸವನ್ನು ಸಮಾಜದ ಎಲ್ಲರ ಸಹಕಾರದೊಂದಿಗೆ ನೆರವೇರಿಸಲಾಗುತ್ತಿದೆ. ಕ್ಷೇತ್ರದ ಶಾಸಕರು ದೇವಾಲಯಗಳ ನಿರ್ಮಾಣಕ್ಕೆ ಹೆಚ್ಚಿನ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ್ದು, ಸದ್ಯದಲ್ಲೇ ದೇವಾಲಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗುತ್ತಿದೆ ಎಂದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್ ಮಾತನಾಡಿ, ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಲಕ್ಷ್ಮೀಕಾಂತ ದೇವಾಲಯ ಜೀರ್ಣೋದ್ಧಾರಕ್ಕೆ ಪೂಜ್ಯ ಬಾಳೆಹೊನ್ನೂರು ಶ್ರೀಗಳು ಸೇರಿದಂತೆ ಕ್ಷೇತ್ರದ ಶಾಸಕರು ಸಹಕಾರ ನೀಡುವಂತೆ ಮನವಿ ಮಾಡಿದರು. ಸಾಹಿತಿ ಗುರುಪಾದಯ್ಯ ಸಾಲಿಮಠ ಅವರು ಹೊರತಂದಿದ್ದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪೂಜಾ ವ್ರತಂ ಕೃತಿಯನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಬಿಡುಗಡೆಗೊಳಿಸಿದರು. ಶಿವಾನುಗ್ರಹ ಸೇವಾ ಟ್ರಸ್ಟ್ ವತಿಯಿಂದ ಯೋಗೇಶ್ ಮತ್ತು ಲೋಕೇಶ್ ಅವರ ಸಮಾಜಮುಖಿ ಕೆಲಸಗಳನ್ನು ಗುರುತಿಸಿ ಸೇವಾರತ್ನ ಎಂಬ ಬಿರುದು ನೀಡಿ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂ ಗೋಪಾಲಸ್ವಾಮಿ, ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ, ಬಾಳೆಹೊನ್ನೂರು ಶಾಖಾ ಮಠದ ಸ್ವಾಮಿಗಳಾದ ರೇವಣ್ಣ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಸದಾಶಿವ ಶಿವಾಚಾರ್ಯ ಸ್ವಾಮೀಜಿ, ಮುಜರಾಯಿ ತಹಶೀಲ್ದಾರ್ ಎಚ್ಎಂ ಲತಾ, ಶಿವಾನುಗ್ರಹ ಪ್ರತಿಷ್ಠಾನದ ಅಧ್ಯಕ್ಷ ಸಿದ್ದೇಶ್ ಶಾಸ್ತ್ರಿ, ಸದಸ್ಯರಾದ ಪವನ್ ಕುಮಾರ್, ಸಂದೀಪ್ ಕೆ, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಮರಗೂರು, ಚನ್ನರಾಯಪಟ್ಟಣ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಎಸಿ ಆನಂದ್ ಕುಮಾರ್, ಉದ್ಯಮಿ ಭುವನಹಳ್ಳಿ ಯೋಗೇಶ್, ಸಾಹಿತಿ ಗುರುಪಾದಯ್ಯ ಸಾಲಿಮಠ, ಪ್ರಾಧ್ಯಾಪಕಿ ಮಮತಾ ಸಾಲಿಮಠ, ನವಿಲೆ ಪಿಎಸಿಸಿಎಸ್ನ ಅಧ್ಯಕ್ಷ ಕುಮಾರಸ್ವಾಮಿ, ಶಿವಾನುಗ್ರಹ ಸೇವಾ ಪ್ರತಿಷ್ಠಾನದ ಸರ್ವ ಸದಸ್ಯರು ಇದ್ದರು.
ರಾಜಕೀಯದ ಒತ್ತಡ, ಹಾಗಾಗಿ ಮತ್ತೆ ನಿನ್ನೆನೆ ದೆಹಲಿಗೆ ಹೋಗ್ಬೇಕಾಗಿರೋದ್ರಿಂದ ಬಂದಿಲ್ಲ. ಮತ್ತೊಮ್ಮೆ ಈ ಭಾಗಕ್ಕೆ ಅವ್ರನ್ನ, ಯಾಕೆಂದ್ರೆ ನೀರಾವರಿ ಸಚಿವರಾಗಿ ನಮ್ಮ ತಾಲೂಕಿರ್ಬೋದು, ನಮ್ಮ ಜಿಲ್ಲೆಗೆ ಅವರ ಸೇವೆ ಅಪಾರವಾಗಿದೆ. ಹಾಗಾಗಿ ಅವ್ರನ್ನ ಮುಂದಿನ ದಿನದಲ್ಲಿ ಈ ಜಿಲ್ಲೆಗೆ, ಈ ತಾಲೂಕಿಗೆ ಕರೆಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀವಿ. ಅವ್ರಿಗೆ ಧಾರ್ಮಿಕ ದೈವ ಶಕ್ತಿ ಇದೆ, ಅವ್ರಿಗೆ ರಾಜಕೀಯದಲ್ಲಿ ಭವಿಷ್ಯ ಇರೋದ್ರಿಂದ ಅವರು ಕೂಡ ನಿಮ್ಮೆಲ್ಲರ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಅಂತ ಭಾವಿಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ ಅಭಿನಂದಿಸಿ ಮತ್ತೊಮ್ಮೆ ಸ್ವಾಮೀಜಿ ನಮಸ್ಕರಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆಯಡಿ ಕೆರೆಗಳಿಗೆ ನೀರು ತುಂಬಿಸಲು ನಿರ್ಮಿಸಲಾಗಿರುವ ಮೇಲ್ಸೇತುವೆಯಿಂದ ನೀರು ಸೋರಿಕೆ, ನೀರು ಮುಂದಿನ ಹಂತಕ್ಕೆ ಹೋಗದೆ ರೈತರ ಜಮೀನಿಗೆ ಬಿದ್ದು ಬೆಳೆ ನಷ್ಟ, ಕಳಪೆ ಕಾಮಗಾರಿ ಎಂದ ರೈತ ಸಂಘ. ಶೀಘ್ರ ಸರಿಪಡಿಸದಿದ್ದರೆ ಪ್ರತಿಭಟನೆಯ ಎಚ್ಚರಿಕೆ ಕೊಟ್ಟ ರೈತ ಸಂಘದ ಅಧ್ಯಕ್ಷ ರಾಮಚಂದ್ರ. ಮಠ ಮಾನ್ಯಗಳ ಪರಂಪರೆಯಿಂದ ಮಾತ್ರ ಸಂಸ್ಕೃತಿ, ಧರ್ಮ ಉಳಿಯಲು ಸಾಧ್ಯವೆಂದ ಬಾಳೆಹೊನ್ನೂರು ಮಠದ ರಂಭಾಪುರಿ ಶ್ರೀಗಳು. ತಾಲೂಕಿನ ನಾಗರನವಿಲೆಯಲ್ಲಿ ನಡೆದ ಅಡ್ಡಪಲ್ಲಕ್ಕಿ ಮಹೋತ್ಸವ ಸುವರ್ಣ ಪೂಜಾ ಮಂಟಪ ಸಮರ್ಪಣಾ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಳಿಕೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four ಜನವಾರ್ತೆಯಲ್ಲಿ. ವಂದನೆಗಳು.